ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಪ್ರಯಾಗ್ರಾಜ್ ಮಹಾಕುಂಭಮೇಳ ಯಾತ್ರೆಗೆ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸ್ಟೇಷನ್ ಗಣಗಾಪುರದ ಪರಮಪೂಜ್ಯ ಶ್ರೀ ನಾಗು ಮುತ್ಯ ಸ್ಥಾವರಮಠ ಅವರ ನೇತೃತ್ವದಲ್ಲಿ ಬೃಹತ್ ಕಾಶಿ ಯಾತ್ರೆ ಕೈಗೊಳ್ಳಲಾಗ್ತಾ ಇದ್ದು, ರೈಲಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಡಾಕ್ಟರ್ ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ, ಶ್ರೀ ವೀರ ಮಹಾಂತ ಶಿವಾಚಾರ್ಯರ ಘನ ಅಧ್ಯಕ್ಷತೆಯಲ್ಲಿ ಹಾಗೂ ಸ್ಟೇಷನ್ ಗಣಗಾಪುರದ ಪರಮಪೂಜ್ಯ ಶ್ರೀ ನಾಗು ಮುತ್ಯ ಸ್ಥಾವರಮಠ ಅವರ ನೇತೃತ್ವದಲ್ಲಿ ಬೃಹತ್ ಕಾಶಿ ಯಾತ್ರೆ ಏಪ್ರಿಲ್ ಹದಿನಾರರಂದು ಕೈಗೊಳ್ಳಲಾಗ್ತಾ ಇದ್ದು, ಅದಕ್ಕಾಗಿ ರೈಲಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಯಾತ್ರೆ ಕಾಶಿ, ಅಯೋಧ್ಯ ಹಾಗೂ ಪ್ರಯಾಗ್ರಾಜ್ ಯಾತ್ರೆಯನ್ನ ಒಳಗೊಂಡಿದ್ದು, ಯಾತ್ರಾರ್ಥಿಗಳ ಕೇವಲ ಎಂಟು ಸಾವಿರದ ಐದುನೂರು ರೂಪಾಯಿ ಭರಿಸಿದರೆ ಸಾಕು. ಆರು ದಿನಗಳ ಪ್ರಯಾಣದಲ್ಲಿ ಊಟ, ವಸತಿ ಉಚಿತವಾಗಿ ನೀಡಲಾಗುತ್ತೆ. ಯಾತ್ರೆಯಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುವ ಭಕ್ತರು ಏಳು ಎರಡು ಸೊನ್ನೆ ನಾಲ್ಕು ಒಂಬತ್ತು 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 ಐದು ಐದು ಒಂಬತ್ತು ಹಾಗೂ ಒಂಬತ್ತು ಒಂಬತ್ತು ಸೊನ್ನೆ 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 ಒಂಬತ್ತು ಒಂಬತ್ತು ಒಂದು ನಾಲ್ಕು ಮೂರು, ಒಂಬತ್ತು ಆರು ಮೂರು ಎರಡು ಒಂದು ಐದು ಒಂಬತ್ತು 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 ಸೊನ್ನೆ ಅಥವಾ ಒಂಬತ್ತು ಏಳು ಮೂರು ಒಂಬತ್ತು ಆರು ನಾಲ್ಕು ಒಂದು ಏಳು ಒಂದು ಏಳು ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ ನೋಂದಣಿ ಮಾಡಿಕೊಳ್ಳಬಹುದು ಅಂತ ನಾಗೋಮುತ್ಯ ಸ್ಥಾವರಮಠ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.